ವಫಾಕದ ಪ್ರಾರಂಭ ಮಾಡಿದವರು ಭಾರತೀಯ ಜನತಾ ಪಕ್ಷದ ಪದಾಧಿಕಾರಿಗಳು, MLA ಅವರು, MP ಅವರು ಸೇರಿ ಸಿದ್ದೇಶ್ವರ ಗುಡಿಯಿಂದ ಇದರ ವಿರುದ್ಧ ಪ್ರತಿಭಟನೆಯನ್ನ ಪ್ರಾರಂಭ ಮಾಡಿದೆವು ಎಲ್ಲರೂ ಕೂಡಿ. ನಾವು ಎಲ್ಲಿವರೆಗೂ ಪ್ರಾರಂಭ ಮಾಡಿದ್ದಿಲ್ಲ. ಅರುಣ್ ಶಾಪುರ್ ಅವ್ರು ಹೇಳಿದ್ರಲ್ಲ, ಅದು ಯಾರಿಗೂ ಗೊತ್ತಿದ್ದಿದ್ದಿಲ್ಲ. ಇಡೀ ರಾಜ್ಯದಲ್ಲಿ ಇಂಥ ಎಲ್ಲ ಜಮೀನುಗಳು ಹೋಗ್ಯಾವ ಹೋಗ್ತಾವ ಅನ್ನೋದು ಯಾರಿಗೂ ಗೊತ್ತಿರಲಿಲ್ಲ. ಎಲ್ಲರೂ ಹೋಗಿ ಆ ಕಂಬಳಿ ಒಳಗ ಗುಸಾಸಿ ಎಲ್ಲ ಬದಲಾವಣೆ ಮಾಡ್ಕೋತ ಹೊಂಟಿದ್ರು. ಆಮೇಲೆ ಅದು ನಮ್ಮೆಲ್ಲರಿಗೂ ಗೊತ್ತಾಯ್ತು, ನಾವು ಹಿಂಗಾದ್ರೆ ಇದು ಸರಿ ಹೋಗೋದಿಲ್ಲ. ಸುಮಾರು 16,000 ಎಕರೆಕ್ಕಿಂತಲೂ ಹೆಚ್ಚು ಬರೇ ಬಿಜಾಪುರ ಜಿಲ್ಲೆಯ ರೈತರ ಜಮೀನುಗಳು ವಕ್ಫ್ ಕಮಿಟಿಗೆ ಹೆಸರು ಹಚ್ಚಾರ ಅಂತ ಹೇಳಿ ಗೊತ್ತಾಯ್ತು. ಇನ್ನ ಎಷ್ಟು ಜನ ಹೋಗ್ಯಾವ ಯಾರಿಗ್ ಗೊತ್ತಾವು? ಬರೀ 16,000 ಅಂತ ನಾವ್ ಹೇಳ್ತೇವು. ಎಷ್ಟೋ ಜನ ಉತ್ತಾರಿನೇ ತೆಗೆಸಿ ನೋಡಿಲ್ಲ. ಬಹುಶಃ ಈಗ ಇದೆಲ್ಲ ಗದ್ದಲ ಶುರು ಆದ್ಮೇಲೆ ತಮ್ಮ ಉತ್ತಾರಿಗಳನ್ನ ತೆಗೆಸಿ ನೋಡ್ಲಾಕತ್ತಾರೆ. ಈಗ ನೋಡಿದ್ರಿ, ಇನ್ನ ಈಗ ಸಿಂದಗಿ ತಾಲೂಕಿನ ಕಕ್ಕಳ ಮೇಲಿಯ ಹಾಲಮತದ ಒಂದು ದೇವ್ರ ಗುಡಿ, ಅದು ಲಿಂಗರಾಜ್ ದೇವಸ್ಥಾನದ ದೇವರ ಗುಡಿನೂ ಕೂಡ ಆ ಒಂದು ವಕ್ಫ್ ಕಮಿಟಿಗೆ ಅದನ್ನು ಕೂಡ ಸೇರಿಸ್ಯಾರ. ಅವಾಗ ಪಾಪ ಗೊತ್ತಾಗಿಲ್ಲ. ಈಗ ಗೊತ್ತಾಗ ನಾವು ತಗೊಂಡು ಇವತ್ತು ಇಲ್ಲಿ ಬಂದು ಒಂದು ಮೆಮೊರಂಡಮ್ ಕೊಟ್ಟಾರ. ಆದ್ರೆ ನಾ ಇಷ್ಟೇ ಹೇಳಲಿಕ್ಕೆ ಬಯಸ್ತೀನಿ, ಸರ್ಕಾರದ ಪ್ರತಿನಿಧಿಯಾಗಿ ಯಾವ ಕಾರಣಕ್ಕೂ ಹಿಂದೆನೂ ಕೂಡ ಎಲ್ಲರೂ ಹೇಳ್ಯಾರ, ಯಾವ ಕಾರಣಕ್ಕೂ ಕೂಡ ರೈತರ ಜಮೀನು ಹೋಗಿರ್ಲಿ, ದೇವಸ್ಥಾನ ಜಮೀನುಗಳು ಹೋಗಿರ್ಲಿ, ಅಲ್ಪಸಂಖ್ಯಾತರ ಜಮೀನುಗಳು ಹೋಗಿರ್ಲಿ, ಯಾರವೇ ಹೋಗಿರ್ಲಿ, ಈ ಒಂದು ಕಾನೂನು ಅಡಿಯಲ್ಲಿ ಯಾರೂ ಕಳೆಗುಂದಬೇಕಾಗಿಲ್ಲ, ಯಾರೂ ಚಿಂತೆಯನ್ನ ಮಾಡಬೇಕಾಗಿಲ್ಲ. ಅದು ನಮ್ಮೆಲ್ಲರ ಜವಾಬ್ದಾರಿ, ಅದು ನಮ್ಮ ಸರ್ಕಾರದ ಜವಾಬ್ದಾರಿ. ಈಗಾಗಲೇ ನಮ್ಮ ಪ್ರಧಾನಮಂತ್ರಿಗಳು ಬಹಳ ದಿಟ್ಟವಾದ ನಿಲುವನ್ನು ತೆಗೆದುಕೊಂಡು ಹೋದ ಪಾರ್ಲಿಮೆಂಟ್ ಸೆಷನ್ನಲ್ಲಿ ಇದನ್ನ ಮೂವ್ ಮಾಡಿದ್ರು. ಅಂದ್ರೆ ಪಾರ್ಲಿಮೆಂಟಿಗೆ ಅದನ್ನ ಮೂವ್ ಮಾಡಿದ್ರು. ಆ ಸಂದರ್ಭದಲ್ಲಿ ವಿರೋಧ ಪಕ್ಷದವರು ಬಹಳ ಗಲಾಟೆ ಮಾಡಿದಾಗ ಅವಾಗ ಪ್ರಧಾನಮಂತ್ರಿಗಳು ಲಾ ಮಿನಿಸ್ಟರ್ಗೆ ಸೂಚನೆಯನ್ನು ಕೊಟ್ಟು ಇದನ್ನ ಜಾಯಿಂಟ್ ಪಾರ್ಲಿಮೆಂಟ್ ಕಮಿಟಿಗೆ ಇದನ್ನ ರೆಫರ್ ಮಾಡ್ರಿ ಅಂತ ಹೇಳಿ ರೆಫರ್ ಮಾಡಿಸಿದ ಮೇಲೆ ನಮ್ಮ ಇಲ್ಲೇನು ಪ್ರತಿಭಟನೆ ಪ್ರಾರಂಭ ಆಗಿತ್ತು, ಅವಾಗ ಅಲ್ಲಿ ಅಧ್ಯಕ್ಷರು ಆಮೇಲೆ ಸದಸ್ಯ ನಮ್ಮ ಸೂರ್ಯ ತೇಜಸ್ವಿ ಸೂರ್ಯ ಅವರು ಕೂಡ ಇಲ್ಲಿ ನಮ್ಮ ಬಿಜಾಪುರ ಜಿಲ್ಲೆಗೆ ಬಂದು ನಮ್ಮನ್ನೆಲ್ಲ ಕೇಳಿ ಎಲ್ಲ ನಮ್ಮ ರೈತರ ಏನು ರೆಪ್ರೆಸೆಂಟೇಷನ್ ಬಸನಗೌಡರಿಗೆ ನಮಗ ಇಲ್ಲಿರ್ತಕ್ಕಂಥವ್ರು ಕೊಟ್ಟಿದ್ರು, ಎಲ್ಲವನ್ನ ಕೂಡ ನಾವು ಕೊಡ್ತಕ್ಕಂಥ ಪ್ರಯಾಸ ಮಾಡಿದೆವು. ಅವಾಗ ಕೂಡ ಅವರು ಹೇಳಿದಾರೆ, ಇದು ಯಾವ ರೈತರು ಕೂಡ ನಿರಾಶರಾಗಬೇಡ್ರಿ, ನಿಮ್ಮ ನಿಮ್ಮ ಆಸ್ತಿಗಳನ್ನ ನಿಮಗೆ ಉಳಿಸ್ತಕ್ಕಂಥ ಕೆಲಸ ನಾವು ಮಾಡ್ತೇವೆ ಅಂತಕ್ಕಂಥದ್ದು ಬಹಳ ಸ್ಪಷ್ಟವಾಗಿ ಹೇಳಿದ್ದಾರೆ. ಅಲ್ರಿ, ಇದೇನ್ ಬೇಕಾಗಿತ್ತ? ಇದು ಯಾರಿಗ್ ಬೇಕಾಗಿತ್ತು? ಯಾರಿಗ್ ಬೇಕಾಗಿತ್ರಿ ಇದು? ಕಾಂಗ್ರೆಸ್ನವ್ರು ಬೇಕಾಗಿತ್ತ? ನೀವು ಆ ಒಬ್ಬ ಜಮೀರ್ ಅಹ್ಮದ್ ಅವ ಮಹಾಶಯನ ಇಲ್ಲಿ ಕಳಿಸಿ ಆ ಜಿಲ್ಲಾ ಮಂತ್ರಿಗೆ ಗೊತ್ತಿಲ್ದಂಗೆ, ಜಿಲ್ಲಾದಾಗ ಒಬ್ಬ ಮಂತ್ರಿ ಮಾಡ್ತಾರೆ ಸರ್ಕಾರದಾಗ, ಆ ಜಿಲ್ಲಾ ಮಂತ್ರಿಗೂ ಕೂಡ ಗೊತ್ತಿರ್ಲಾರ್ದಂಗೆ ಮಾಡಿ ಇಲ್ಲಿ ಬರುದು ಸಹಿತ ಗೊತ್ತಿಲ್ಲ, ಅವ್ರು ಹೇಳಿಲ್ಲ. ಇಲ್ಲಿ ಬಂದ್ಬಿಟ್ಟು ಅಲ್ಲಿ ಹೇಳಿದ್ರಲ್ಲ ಅರುಣ್ ಶಹಾಪುರ ಸಾಹೇಬರು, ಇಲ್ಲಿ ಒಂದು ಸಭೆಯನ್ನ ಮಾಡಿ ಎಲ್ಲ ಅಧಿಕಾರಿಗಳಿಗೆ ಬಾಯಿಗೆ ಬಂದಾಗ ಬೈದು ಇವೆಲ್ಲನೂ ಇಷ್ಟೇ ದಿವಸ ಒಳಗ ಇವೆಲ್ಲನೂ ಎಂಟ್ರಿ ಆಗ್ಬೇಕು ಅಂತಕ್ಕಂಥ ಬಹಳ ಒತ್ತಾಯ ಮಾಡಿ ಹೇಳಿ ಹೋದ್ಮೇಲೆ ಪಾಪ ಅಧಿಕಾರಿಗಳು ಅವು ಹೆದರ್ಕೊಂಡು ಎಲ್ಲಾ ತಾಲೂಕಿನಲ್ಲೂ ಕೂಡ ಎಷ್ಟು ಸಾಧ್ಯದನೋ ಅಷ್ಟನ್ನ ಎಂಟ್ರಿ ಮಾಡ್ತಕ್ಕಂಥ ಕೆಲಸ ಮಾಡಿದ್ರು. ಇದು ಬೇಕಾಗಿತ್ತ? ಅದನ್ನು ಸೇರಿಸ್ಬೇರೆ ಯಾಕೆ? ಇಡೀ ರಾಜ್ಯದ ತುಂಬ ದೇಶದ ತುಂಬ ಇದು ನಡಿಬೇಕಾರೆ ಯಾಕೆ? ಏನೂ ಅವಶ್ಯಕತೆ ಇರಲಿಲ್ಲ. ಇದು ಏನಪ್ಪಾ ಅಂತಂದ್ರೆ ಸಿದ್ದರಾಮಣ್ಣನ ಸರ್ಕಾರ ಇದು ಹುಚ್ಚರ ಸರ್ಕಾರ ಆದಂಗ. ಯಾವ ನ್ಯಾಯ ರೀ? ನಿಮ್ಗೆ ಓಟ್ ಬೇಕಂತ ಹೇಳಿ ಮುಸುಲ್ರು ಓಟ್ ತಗೊಂಡ್ರಪ್ಪ, ನಿಮ್ಗೆ ಓಟ್ ಬೇಕಂತೇಳಿ ಹೊಲೆಮಾದ್ರ ಓಟ್ ತಗೊಂಡ್ರಿ, ನಿಮ್ಗೆ ಓಟ್ ಬೇಕಂತ ಹೇಳಿ ಕುರುಬರು ತಗೊಂಡ್ರಿ, ನಿಮ್ಗೆ ಓಟ್ ಬೇಕಂತ ಹೇಳಿ ಆಮೇಲೆ ಯಾವ್ರವ್ರು ತಳವಾರ ಓಟ್ ತಗೊಂಡ್ರಪ್ಪ. ಈಗ ಅನ್ಯಾಯ ಯಾರಿಗೆ ಮಾಡ್ಲಕತ್ತೀರಿ? ಅವ್ರಿಗೆ ಮಾಡ್ಲಕತ್ತೀರಿ. ಯಾರಿಗೆ ಇದೇನ್ ಹೇಳ್ದಲ್ಲ, ಈ ಸಮಾಜಗಳಿಗೆ ಅನ್ಯಾಯ ಮಾಡ್ಲಕತ್ತೀರಿ ನೋಡ್ರಿ. ಹರಿಜನರು ರೊಕ್ಕ 32,000 ಕೋಟಿ ಅದನ್ನ ಎದಕ್ಕೋ ಬದಲಾವಣೆ ಮಾಡಿದ್ರಪ್ಪ. ಏನ್ ಬೇಕಾಗಿತ್ತ ಇದು 32,000 ಕೋಟಿ ಹರಿಜನರು? ಆಮೇಲೆ ಹಿಂದುಳು ವರ್ಗದವ್ರದ್ದು ಅದ್ರದ್ದು ರೊಕ್ಕ ತಗೊಂಡ್ರು. ಆಮೇಲೆ ಈ ತಳವಾರ ಮಂದಿದೊಂದು ಕಾರ್ಪೊರೇಷನ್ ಅದಲ್ಲ, ಅದ್ರ ವಾಲ್ಮೀಕಿ ಕಾರ್ಪೊರೇಷನ್ದು ಅದ್ರದ್ದು 187 ಕೋಟಿ ರೊಕ್ಕ ತಗೊಂಡ್ರಪ್ಪ. ಅತ್ ರೊಕ್ಕ ತಗೊಂಡ್ರೆ ತಗೊಂಡ್ರಿ, ಬ್ಯಾರೆ ಸರ್ಕಾರ ಕೆಲಸಕ್ಕೆ ಸಹಿತ ಉಪಯೋಗ ಮಾಡ್ಲಿಲ್ಲ. ಆ ಚೇರ್ಮನ್ ಮನೆಗೆ ಅವ್ರ ಮಂದಿ ಮಕ್ಕಳಿಗೆ ಉಪಯೋಗ ಮಾಡ್ತಕ್ಕಂಥ ಕೆಲಸ ಮಾಡಿದ್ರು. ಇದೆಲ್ಲ ಬೇಕಾಗಿತ್ತ ನಿಮಗ? ಇದು ಅಷ್ಟೇ ಅಲ್ರಿ, ಇವ್ರು ಮಾಡ್ತಕ್ಕಂಥ ಹೇಯ ಕೃತ್ಯಗಳು ಬಹಳ ಅದಾವ ಈ ಸರ್ಕಾರದಲ್ಲಿ. ನೋಡ್ರಿ, ಅಂತಿಂತ ಕೆಲಸ, ಒಂದು ಅಭಿವೃದ್ಧಿ ಕೆಲಸ ಇಲ್ಲ, ಒಂದು ಸುಡ್ಗಾಡಿಲ್ಲ, ಮಣ್ಣಿಲ್ಲ, ಇನ್ನು ಅಭಿವೃದ್ಧಿ ಕೆಲಸ ಮಾಡಿಲ್ಲ ಅಂತ ಜನ ತಗೊಂಡ್ ಗುದ್ದತಾರ ಅಂತ ಹೇಳಿ ಈ ಅವ್ರ MLAಗಳ ಪೂರ ವಿರುದ್ಧದರ ಸ್ವಾಮಿ ಈಗ ಗಪ್ಪ ಕೂತಾರ ಅವ್ರು ಎಲ್ಲರೂ. ಒಬ್ರು ಇಬ್ರು ಅಲ್ಲ, ಈ ವಕ್ಫ್ ಕಮಿಟಿಗೂ ವಿರುದ್ಧ ಅಷ್ಟೇ ಅಲ್ಲ, ಈ ಸರ್ಕಾರಕ್ಕೆ ವಿರುದ್ಧ ಆಗ್ತಕ್ಕಂಥ ಯಾವಾಗ ಬಂಡಾಯ ಹೇಳ್ತಾರ ಅವ್ರಿಗೆ ಗೊತ್ತಾ. ಆದ್ರೆ ಹೇಳ್ತಾರೇನು, ಭಾರತೀಯ ಜನತಾ ಪಕ್ಷದವರು ಸಿದ್ದರಾಮಣ್ಣವರು, ಭಾರತೀಯ ಜನತಾ ಪಕ್ಷದವರು 250 ಕೋಟಿ MLAಗಳು ಕೊಟ್ಟು ಖರೀದಿ ಮಾಡ್ತಾರ ಅಂತ ಹೇಳಿ ಹಿಂಗ್ ಹೇಳೋದು. ಅದು ಎದಕ್ಕ? ಇದು ಡೈವರ್ಟ್ ಮಾಡ್ಲಕ್. ಈಗೇನ್ ವಕ್ಫ್ ಕಮಿಟಿದ ಹೇತ್ ರಾಡಿ ಮಾಡ್ಯಾರಲ್ಲ ರಾಜ್ಯದಾಗ, ಅದನ್ನ ಡೈವರ್ಟ್ ಮಾಡ್ಲಕ್ಕ ಭಾರತೀಯ ಜನತಾ ಪಾರ್ಟಿಯವರು 250 ಕೋಟಿ ರೂಪಾಯಿ ನಮ್ಮ MLAಗಳು ಅರೆ ನಿಮ್ಮ MLA ಖರೀದಿ ಕೊಡೋಕೆ ನಮ್ಗೆ ತಲೆ ಕೆಟ್ಟದ, ನಿಮ್ಮ MLAಗಳ ತಲೆ ಕೆಟ್ಟ ನಮ್ಮ ಪಾರ್ಟಿ ಸೇರ್ಲಕ್ ತಯಾರಾಗ್ಯಾರ. ನಿಮ್ಗೇನು ಗೊತ್ತದ ಅದೆಲ್ಲ?
ನೋಡ್ರಿ, ಇದು ಒಂದೇ ಅಲ್ಲ, ಸಾಕಷ್ಟು ಹಗರಣಗಳದಾವ. ಏನ್ ನೋಡ್ರಿ, ಒಂದ್ ಅಭಿವೃದ್ಧಿ ಕೆಲಸ ಇಲ್ಲ. MLA ಗಳು ಥೀ ಹೊಳಿ ಅಂತ ಉಗುಳಕತ್ತಾರ, ಕ್ಯಾಬಿನೆಟ್ ಮಂತ್ರಿಗಳು ಉಗುಳ್ತಾಕತ್ತಾರ. ನಮಗೂ ಹೇಳ್ತಾರೆ ಹಿಂದಿಂದ, ಬಿಡಬೇಡ್ರಿ ಇವ್ರನ್ನ ಅಂತ ಹೇಳ್ತಾರ. ಅಲ್ಲೋ ಮಾರಾಯ, ನಾವು ನಮ್ಮ ರೈತರಿಗತ್ಲೆ ಕಚ್ಚಿ ಪಚ್ಚಿ ಹಾಕಿದ, ನಾವು ಬರೀ ಚೊಣ್ಣೆ ಹಾಕಿದೆವು. ಕಚ್ಚಿ ಹಾಕೋಣ ಅಂದ್ರೆ ನಾವು ಕಚ್ಚಿ ಹಾಕ್ಲಕ್ಕಿಲ್ಲಪ್ಪ, ನಮ್ಮ ರೈತರ ಕೈಲೇ ಕಚ್ಚಿ ಹಾಕಿಸ್ತೇವತ್ ನಾವು ಸೊಡ್ಡು ಹೊಡೆದು ಇವತ್ತು ನಮ್ಮ ರೈತರನ್ನ ತಯಾರು ಮಾಡಿದೆವು. ಬರ್ರಪ್ಪ, ಯಾರು ಬರ್ತೀರಿ ಗಂಡು ಮಕ್ಕಳು ನೀವು, ನಮ್ಮ ಹೊಲ ನಮ್ಮ ಅವ್ವ ಅಪ್ಪ ಕೊಟ್ಟ ಜಮೀನುಗಳಿಗೆ ಕೈ ಹಚ್ಚಿ ಬರ್ರಿ, ನಿಮ್ಮೊಂದು ಗಜ್ಜು ನೋಡ್ತೇವೆ ಅಂತ ಹೇಳಿ ಇವತ್ತು ಇಡೀ ರಾಜ್ಯ ತುಂಬ ನಮ್ಮ ರೈತರು ನಮ್ಮ ಜಿಲ್ಲಾ ತುಂಬ ಇವತ್ತು ಗಂಡಗಚ್ಚಿ ಹಾಕ್ಯಾರ. ಅವ್ರು ಹೇಳಿದ್ರೆ ನೀವು ಬ್ಯಾಡ್ರಿ ಸಾಹೇಬ್ರ, ನೀವು ಗಂಡಗಚ್ಚಿ ಏನು ಹಾಕೋದು ಬೇಡ, ನಾವು ತಯಾರದಿದ್ದೇವೆ ಅಂತ ಹೇಳ ಗಂಡಗಚ್ಚಿ ಹಾಕುತ್ತಾರೆ. ಅದಕ್ಕಾಗಿ ಯಾರೂ ಕೂಡ ವ್ಯಥೆ ಮಾಡ್ತಕ್ಕಂಥ ಮಾಡಬೇಡ. ಈಗ ಒಂದ್ ವೇಳೆ ಮಾಡೋದಾದ್ರೆ ಈಗ ಅರುಣ್ ಶಾಪುರ್ ಸಾಹೇಬ್ರು ಹೇಳೋದಾರಲ್ಲ, ಅನ್ವರ ಮಾನ್ಪಾಡಿಯವರು ಸರ್ಕಾರಕ್ಕೊಂದು ವರದಿ ಕೊಟ್ಟಾರ. ವರದಿ ಏನ್ ಕೊಟ್ಟಾರ ಅಂತಂದ್ರ, ವಕ್ಫ್ ಪ್ರಾಪರ್ಟಿ ಜಮೀನುಗಳನ್ನ ಯಾರ್ಯಾರು ಎತ್ತಿ ಹಾಕ್ಯಾರ ಅದೆಲ್ಲನೂ ರಿಪೋರ್ಟ್ ಕೊಟ್ಟಾರ. ಆ ರಿಪೋರ್ಟ್ ನಮಗೂ ಗೊತ್ತಿರ್ಲಿಲ್ಲ. ಅದು ತೆಗೆಸಿ ಈಗ ನೋಡಿದ್ರ ಅದ್ರಾಗ 99% ಎಲ್ಲ ಪ್ರಾರಂಭ ಆದ್ಮೇಲೆ ಅದನ್ನೆಲ್ಲ ಒಂದಿಟ್ಟು ತೆಗಿಸಿ ನಮ್ಮ ಅರುಣ್ ಶಾಪುರ್ನಂತವ್ರು ಭಯಂಕರ ತಲೆ ಓಡಿಸೋರು ಎಲ್ಲ ನೋಡಿದ್ರು. ಅದನ್ನ ನೋಡಿ ನಮಗೂ ಹೇಳಿದ್ರು, ಏ ಇಲ್ರಿ ಇದು ಯಾರೋ ತಗೊಂಡ್ರಿಲ್ರಿ, ಇದ್ರಾಗ ಇವ್ರ ಜಮೀನ ಈ ವಕ್ಫ್ ಕಮಿಟಿಗೆ ಸಂಬಂಧಪಟ್ಟಂತ ಸಮಾಜದವ್ರು ಏನದಾರಲ್ಲ ಅವರೇ ಎತ್ ಹಾಕ್ಯಾರ ಅಂತ ಹೇಳುದು. ಅವಾಗ ಗೊತ್ತಾದದ್ದು ಇದು. ಈಗ ನೋಡ್ರಿ, ಖರೆ ನಿಮಗ್ ಗಂಡಸ್ತನ ಇದ್ರ ಸಿದ್ದರಾಮಣ್ಣ ನಿನ್ನ ದನಿ ಎಟ್ ಎತ್ತರದ ನೋಡ್ತೀನಿ ಒಂದು ಗಜ್ಜ, ನಿನಗೇನಾದ್ರೂ ಅಷ್ಟು ಶಕ್ತಿ ಇದ್ದಿದ್ರ ಅನ್ವರ್ ಮಾನ್ಪಾಡಿ ಅವ್ರು ಏನು ನಿನಗೆ ರಿಪೋರ್ಟ್ ಕೊಟ್ಟಾರ ಸರ್ಕಾರಕ್ಕ, ಆ ರಿಪೋರ್ಟ್ನ ಇಂಪ್ಲಿಮೆಂಟ್ ಮಾಡೋದರೆ ಮಾಡು, ಒಂದು ಮಾಡು. ಅದು ನಿನಗೆ ತಾಕತ್ತಿಲ್ಲ ಅಂದ್ರೆ CBI ಕಳಿಸು. ನಮ್ಮ ಮೋದಿ ಸಾಹೇಬ್ ಗಂಡಸದ, ನಾವು ಏನ್ ಮಾಡ್ತಾನ ಮಾಡ್ತಾನಪ್ಪ. ನೀವು ಅದೆಲ್ಲ ಬಿಟ್ಟು ಕುಯ್ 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 ಅಂತ ಹೇಳಿ ನೆಳ್ಳಾಡಿದ್ರೆ ಆಗೋದಿಲ್ಲ ಸಾಹೇಬ್ರ. ನನಗೆ ಇದೆಲ್ಲ ನೋಡಿ ಅನಿಸ್ತದ, ಇನ್ನು ಬಹಳ ದಿವಸ ಇವರು ಇದು ಈ ಸರ್ಕಾರ ಮುಂದಕ್ಕೆ ಹೋಗ್ತದ ಅಂತ ಅನ್ಸಂಗ. ಎಷ್ಟು ಮಂದಿ ಪಾಪ ಕಟ್ಕೋತೀರಿ? ಬರೇ ನಮ್ಮ ಜಿಲ್ಲಾದಾಗ 26,000 ಎಕರೆ ಕುಟುಂಬಗಳ ಪಾಪ ಕಟ್ಕೊಂಡಿರಿ. ಇನ್ನು ರಾಜ್ಯದಾಗ ಎಷ್ಟು ಜನರು ಕಟ್ಕೊಂಡಿರ್ಬೇಕು ನೀವು? ಅದಕ್ಕಾಗಿ ಬಹಳ ಹೊತ್ತು ಬಹಳ ಸಮೀಪ ಬಂದದ ಅಂತ ಹೇಳಿ ನಮಗೆ ಅನಿಸ್ಲಕತ್ತದ ಅಂತ ಹೇಳಿ ಈ ಸಂದರ್ಭದಲ್ಲಿ ನಾನು ಹೇಳಿ, ಇವತ್ತು ಜಿಲ್ಲೆಯ ಎಲ್ಲ ರೈತರ ಜವಾಬ್ದಾರಿಯನ್ನ ಲೋಕಸಭಾ ಸದಸ್ಯರ ತಲೆ ಮೇಲೆ ಹಾಕಿರಪ್ಪ. ನಾನು ಅದಕ್ಕೆಲ್ಲದಕ್ಕೂ ತಯಾರದೀನಿ, ನಾ ಗಟ್ಟಿದೀನಿ. ಸಾಕಷ್ಟು ಎಷ್ಟಾದರೂ ನೀವು ಹೊರಸಿದ್ರು ಕೂಡ ಅದು ನನಗೆ ವಾಜ್ಯ ಆಗ್ಯದ ಅಂತೇಳಿ ಈ ಸಂದರ್ಭದಾಗ ಮಾತ್ರ ಅನ್ನಂಗಿಲ್ಲ. ಬೇರೆ ಸಂದರ್ಭದಾಗ ನಾನು ಅನ್ಬಹುದು, ಬಟ್ ಈಗೇನು ರೈತರಿಗೆ ಏನು ತೊಂದರೆ ಆಗ್ಯದಲ್ಲ, ಈ ಸಂದರ್ಭದಾಗ ನೀವು ಬೇಕಾದಷ್ಟು ನನಗೆ ಹೊರಸ್ರಿ. ಆ ಹೊರಸ್ಗಳು ಹೊತ್ಕೊಂಡು ಹೋಗ್ತಕ್ಕಂಥ ಶಕ್ತಿ ಭಗವಂತ ನನಗೆ ಕೊಟ್ಟಾನ ಅಂತೇಳಿ ಈ ಸಂದರ್ಭದಲ್ಲಿ ಹೇಳಿ, ಈ ಒಂದು ಏನು ವಿವಾದ ಅದ. ಇವತ್ತು ಎರಡು ದಿವಸಗಳವರೆಗೂ ಕೂಡ ಇಡೀ ರಾಜ್ಯದಲ್ಲಿ ಎಲ್ಲ ಜಿಲ್ಲೆಗಳಲ್ಲಿ ಈ ಪ್ರತಿಭಟನೆ ಆಗಬೇಕು ಅಂತ ಹೇಳಿ ಪಕ್ಷದ ನಾಯಕರೇನೊಂದು ಸೂಚನೆಯನ್ನು ಕೊಟ್ಟಿದ್ರು. ಆ ಸೂಚನೆಯ ಪ್ರಕಾರ ನಮ್ಮ ರಾಮನಗೌಡರು ನಮ್ಮೆಲ್ಲರನ್ನ ಕರೆಸಿ ಇವತ್ತು ಕೂಡ ಹಾಕಿ ಇದನ್ನು ಮಾಡ್ಲಕತ್ತಾರ. ಇದು ಬಹಳ ಒಳ್ಳೆಯ ಕೆಲಸ ಅಂತೇಳಿ ನಾನು ಈ ಸಂದರ್ಭದಲ್ಲಿ ಹೇಳಿ, ನಾಳೆ ಬರ್ತಕ್ಕಂಥ ಲೋಕಸಭಾ ಏನು ಲೋಕಸಭಾ ಅಧಿವೇಶನ ಪ್ರಾರಂಭ ಆಗ್ತದ. ಆ ಅಧಿವೇಶನದಲ್ಲಿ ಬಹುಶಃ ನನಗನ್ನಿಸ್ತದ ಇದೇ ಇಡೀ ದೇಶದಲ್ಲಿ ಇದು ಬಹಳ ಮುಖ್ಯವಾಗಿರ್ತಕ್ಕಂಥ ಸಬ್ಜೆಕ್ಟ್ ಅಂತ ಹೇಳಿ ನನಗನ್ನಿಸ್ತದ. ಇವತ್ತು ನೋಡಿದೀನಿ, ಯಾವುದೋ ಪೇಪರು ಕೂಡ ಬಂತು, ಈ ಸಲ ಪಾರ್ಲಿಮೆಂಟ್ನಲ್ಲಿ ಲೋಕಸಭೆಯಲ್ಲಿ ಇದು ಖಂಡಿತವಾಗಿ ಬರ್ತದ, ಪ್ರಧಾನಮಂತ್ರಿಗಳ ಸೂಚನೆ ಕೊಟ್ಟಾರ ಅಂತಕ್ಕಂಥದ್ದು ಕೂಡ ನನಗೆ ಹೇಳ್ಯಾರ. ಅದು ಏನೇ ಆಗಿರಲಿ, ನಾನು ಅವ್ರು ಯಾರು, ನಾನು ಒಬ್ಬನೇ ಅಲ್ಲ, ಇದ್ರ ಜೋಡಿ ಇನ್ನೂ ಭಾಳ ಜನ ಅದಾರ. ಮಹಾರಾಷ್ಟ್ರದಾಗೂ ಅದಾರ, ದಿಲ್ಯಾಗೂ ಅದಾರ, ಹೈದರಾಬಾದ್ದಾಗೂ ಅದಾರ, ತುಮಕೂರಾಗೂ ಅದಾರ. ಆಮೇಲೆ ಎಲ್ಲ ಅಲ್ರಿ, ಎಷ್ಟು ನಾಚಿಕೆಗೇಡಿ ಕೆಲ್ಸ ರೀ. ಹೋಲಿ ಮಾರಾಯ, ನಮ್ಮ ಯಾರಿಗೆ ಜಮೀನು ಯಾರ್ಯಾರು ತಗೋಬೇಕು, ಹೋಗಿಬಿಟ್ಟು ಅವನವನ ಕುರುಬರು ಪಾಪ ಬಡವ್ರ ಜಮೀನ ಅವಕ್ರ ದೇವಸ್ಥಾನ ಸಹಿತ ನುಂಗ್ಲಾಕ್ ಹೊಂಟಿದಲ್ಲ ಓ ಮಾರಾಯ ನೀನು. ಆ ಜಮೀರ್ ಅಹ್ಮದ್ ಒಂದ್ ಸ್ವಲ್ಪ ಬುದ್ಧಿ ಹೇಳಬಾರ್ದಾಗಿತ್ತ ನೀನು? ಸರ್ಕಾರಿ ಇಂಥ ಜಮೀನುಗಳು, ದೇವಸ್ಥಾನ ಜಮೀನು, ನಮ್ಮ ಮಠಾಧೀಶರು ನೋಡ್ರಿ ಪಾಪ ಅವು ಒಡ್ಡಾಡ್ಲಕತ್ತಾವ ಎಲ್ಲಾ ಮಠಗಳಿಗೆ. ಅಲ್ಲ, ಯಾರೋ ನಮ್ಮ ಹಿಂದಿನ ಪೂರ್ವಜರು ದಾನ ಕೊಟ್ಟವ ಆ ಮಠಕ್ಕ, ಆ ಜಮೀನಕ್ಕೂ ನಮ್ಗೆ ಒಪ್ ಪ್ರಾಪರ್ಟಿ ಅಂತ ಹೇಳ್ತೀರಪ್ಪ, ಯಾವ ನ್ಯಾಯ ಇರಬೇಕು? ಸಿದ್ದರಾಮಣ್ಣವರೇ, ಇದು ಸರಿ ಅಲ್ಲ ಅಂತಕ್ಕಂಥ ಮಾತವನ್ನ ಬಹಳ ಸ್ಪಷ್ಟವಾಗಿ ಈ ಸಂದರ್ಭದಲ್ಲಿ ಹೇಳಿ, ನಾಳೆ ನಡೆಯತಕ್ಕಂಥ ಏನು ಲೋಕಸಭಾ ಏನು ಒಂದು ಅಧಿವೇಶನ ನಡೀತದ, ಸಂಪೂರ್ಣ ನಾನು ಈಗಾಗಲೇ ನನ್ನ ಅಲ್ಲಿರ್ತಕ್ಕಂಥ ನನ್ನ PAಗಳಿಗೆ ಫೋನ್ ಮಾಡಿ ಎಲ್ಲ ಏನೇನು ಬೇಕು ಎಲ್ಲನೂ ಕೂಡ ನಾನು ಇಲ್ಲಿಂದನೇ ಕೂತು ಕೊಟ್ಟು ಕಳಿಸಿದ್ದೀನಿ. ಅವೆಲ್ಲವೂ ಕೂಡ ಅದನ್ನು ಸರಿ ಮಾಡ್ತಾರೆ ಅವರು. ನನ್ನ ಪಾಲಿನ ಡ್ಯೂಟಿ ನಾನು ಲೋಕಸಭೆಯಲ್ಲಿ ಮಾಡ್ತೀನಿ ಅಂತಕ್ಕಂಥ ಮಾತವನ್ನ ಈ ಸಂದರ್ಭದಲ್ಲಿ ಹೇಳಿ, ನಮ್ಮ ನಾಯಕರು ಅತ್ಯಂತ ಈ ವಿಷಯದಲ್ಲಿ ಬಹಳ ಗಟ್ಟಿಯಾಗ್ಯದಾರೆ. ಯಾರು? ನರೇಂದ್ರ ಮೋದಿಯವರು ಎಲ್ಲರೂ ಈ ವಿಷಯದಲ್ಲಿ ಬಹಳ ಗಟ್ಟಿಯಾಗಿದ್ದಾರೆ. ಇದು ಖಂಡಿತವಾಗಿ ಏನು ಎಲ್ಲರೂ ಹೇಳಿದ್ರೆ 1974 75ನೇ ಇಸ್ವಿನಲ್ಲಿ ಏನು ಒಂದು ಆರ್ಡರನ್ನ ಸರ್ಕಾರದವರು ವಿಧೇಯವನ್ನು ಹೊರಡಿಸ್ಯಾರ, ಅದು ಹೋಗೋ ತನಕ ಲೋಕಸಭೆಯಲ್ಲಿ ಅದು ಮಂಜೂರಾಗುತ್ತನ ನಾನು ಬಿಡೋದಿಲ್ಲ, ನಾವು ಯಾರು ಅಂತಕ್ಕಂಥ ಮಾತವನ್ನ ಬಹಳ ಸ್ಪಷ್ಟವಾಗಿ ಈ ಸಂದರ್ಭದಲ್ಲಿ ಹೇಳಿ, ಅದಕ್ಕೆ ದಯವಿಟ್ಟು ನಾ ಕೈ ಮುಗಿತೀನಿ ಎಲ್ಲ ಕಾರ್ಯಕರ್ತರಿಗೆ. ಕೊನೆ ಪಕ್ಷ ಇವತ್ತು ಬೆಳಿಗ್ಗೆಯಿಂದನೂ ನೀವು ಅದಿರಿ, ಸಾಯಂಕಾಲ ಎಲ್ಲಿವರೆಗೂ ಆ ರಾಮನಗೌಡರು ಹೇಳ್ತಾರ, ಸಂಜೆ 5ರವರೆಗೂ ನಿಮ್ ಕೈ ಮುಗಿತೀನಿ. ಎಲ್ಲ ಕಾರ್ಯಕರ್ತರು ನಮ್ಗೆಲ್ಲರಿಗೆ ಪಕ್ಷದ ಕಾರ್ಯಕರ್ತರು ಇದಕ್ಕೆ ಅವ್ರಿಗೆ ಸಹಕಾರ ಮಾಡಬೇಕು ಅಂತಕ್ಕಂಥ ವಿನಂತಿಯನ್ನ ಈ ಸಂದರ್ಭದಲ್ಲಿ ನಾನು ಮಾಡಿಕೊಂಡು ಅದಕ್ಕೆ ದಯವಿಟ್ಟು ತಮ್ಮೆಲ್ಲರಿಗೂ ವಂದಿಸಿ ನಾನು ಎರಡು ಮಾತು ಮುಗಿಸ್ತೀನಿ.